Hi, hello, welcome back to Heena vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಊರಿಗೆ ಹೋದ ಮಾರನೇ ದಿನ, ಅಂದರೆ ನೆಕ್ಸ್ಟ್ ಡೇದು ಬೆಳಗ್ಗೆ ಮೈಸೂರು ಬೋಂಡ ಮಾಡ್ತಾಯಿದ್ರು ಅಕ್ಕ. ಹಾಗೆ ನಾನು ಕೂಡ ಸ್ವಲ್ಪ ಬೋಂಡ ಹಾಕ್ತಾಯಿದ್ದೆ. ಅಕ್ಕ ಚಟ್ನಿ ಎಲ್ಲ ರೆಡಿ ಮಾಡಿದರು. ಇಬ್ಬರು ಸೇರಿಸಿ ಟಿಫನ್ ರೆಡಿ ಮಾಡ್ತಾಯಿದ್ವಿ. ಈ ಸೈಡೆಲ್ಲ ಟಿಫನ್ ಸಲಾಗಿ ವೇಟಿಂಗ್ ಮಾಡ್ತಾಯಿದ್ರು. ಮಕ್ಕಳದೆಲ್ಲ ಮುಗೀತು ಆಲ್ಮೋಸ್ಟ್, ದೊಡ್ಡವ್ರದ್ದು ಈಗ ಮಕ್ಕಳದ್ದು ಮುಗೀತು. ನಮ್ಮದು ಈಗ ದೊಡ್ಡವ್ರದ್ದು ಟಿಫನ್ ಆದರೆ ಬ್ರೇಕ್ಫಾಸ್ಟ್ ಮುಗೀತು. ಮತ್ತು ಮಧ್ಯಾಹ್ನದ ಪ್ರಿಪ್ರೇಷನ್ ಶುರು ಆಗ್ತಾಯಿತ್ತು. ಹಾಗೆ ಟಿಫನ್ ಮಾಡಿದ್ವಿ, ಸ್ವಲ್ಪ ಟೀ ಎಲ್ಲ ಕುಡಿದ್ಬಿಟ್ಟು ಕುಂದಿರ್ಬೇಕಂತ ಕುಂತಿದ್ವಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಅಕ್ಕನ ಮನೆ ಹತ್ತಿರ ಒಂದು ದೊಡ್ಡ ಇಳಕಲ್ ಸೀರೆ ಫ್ಯಾಕ್ಟ್ರಿನೇ ಇದೆ, PK ಗುಳೇದವ್ರ ಮನೆ ಅಂತ. ಅಲ್ಲಂತೂ ಆಲ್ಮೋಸ್ಟ್ ತುಂಬ ಜನ ಬರ್ತಾರೆ, ಅದರಲ್ಲೂ ಫಾರಿನರ್ಸ್ ಜಾಸ್ತಿ ಬರ್ತಾಯಿದ್ದಾರೆ. ನಾನು ವೀಡಿಯೋ ಶೂಟ್ ಮಾಡೋಷ್ಟರೊಳಗೆ ಅವ್ರು ಸ್ವಲ್ಪ ಮುಂದಾಗಿಬಿಟ್ರು. ಹಾಗೆ ಮತ್ತೆ ಅಲ್ಲೇ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಬೆಳಗ್ಗೆ ಮಧ್ಯಾಹ್ನ ಟೈಮು. ಇದು ಸಂಜೆ ಬ್ಲಾಗ್ ಫ್ರೆಂಡ್ಸ್. ಊರ್ಸಲ್ಲೆಲ್ಲ ಹೋಗಿ ಬರಬೇಕು ಅಂತಂದರೆ ಜಾತ್ರೆಯಲ್ಲಿ ಹೋಗಿ ಬರಬೇಕು ಅಂತ ರೆಡಿ ಆಗ್ತಾಯಿದ್ವಿ. ಈ ಸೈಡ್ ನಾನು, ನನ್ನ ದೊಡ್ಡ ಮಗಳು, ಇವರೆಲ್ಲ ರೆಡಿಯಾಗಿ ಹೊರಗಡೆ ನಿಂತಿದ್ದರು. ಚಿಕ್ಕ ಮಗಳು ಕೂಡ ರೆಡಿ ಆಗ್ತಾಯಿದ್ದಾಳೆ ನೋಡಿ. ಸ್ವಲ್ಪ ದೂರ ಆಗುತ್ತೆ ಫ್ರೆಂಡ್ಸ್, ಹಾಗೆ ಸ್ವಲ್ಪ ವಾಕ್ ಮಾಡ್ಕೊತ ಹಾಗೆ ಒಂದು ಸ್ವಲ್ಪ ಬೈಕ್ ಮೇಲೆ ಎರಡು ಸೇರಿಸಿ ಬಂದ್ವಿ. ಇಲ್ಲಿ ಮೈಬೂಸ್ವಾಮಿ ದರ್ಗಾ ಇದೆ, ಅಲ್ಲೊಂದು ಸ್ಟಾಪ್ ಆಗುತ್ತೆ, ಯಾಕಂದರೆ ಎಲ್ಲರೂ ಬಂದು ಸೇರಬೇಕಲ್ವ, ಅದಕ್ಕೆ ಈ ದರ್ಗಾದ ಹತ್ರ ಕುಂತಿದ್ವಿ. ತಮ್ಮ, ತಮ್ಮನ ವೈಫು, ತಮ್ಮನ ಮಕ್ಕಳು, ನನ್ನ ಮಕ್ಕಳು, ನಾನು, ನಮ್ಮಮ್ಮ ಬರ್ತಾಯಿದ್ದಾರೆ. ಬಂದರು ನೋಡಿ, ಆಲ್ಮೋಸ್ಟ್ ಬಂದರು. ಹಾಗೆ ನಮ್ಮ ಹಸ್ಬೆಂಡ್ ಅಲ್ಲಿ ಬೈಕ್ ತೊಗೊಂಡು ಈಗ ಒಳಗಡೆ ಬರ್ತಾರೆ ನೋಡಿ. ಹಾಂ, ಬಂದರು. ಇವನು ಹೋಗ್ತಾ ಇದ್ದಾನೆ ನೋಡಿ. ಬೇಡ ಹೋಗು ಒಳಗೆ ಅಂದರೆ ಸೈನಾಗಿ ಬರ್ತಾನೆ ನೋಡಿ ಒಳಗೆ. ಹಾಗೆ ಎಲ್ಲರೂ ಬಂದರು, ಬಳೆ ಹಾಕ್ಸ್ಕೋಬೇಕಂತ ಹೋಗ್ತಾಯಿದ್ವಿ. ಅಮ್ಮನ ಕೈ ಸ್ವಲ್ಪ ನೋವಿರೋ ಕಾರಣ ಅಮ್ಮ ಬೇಡ ಅಂತ ಹೇಳಿದರು. ಹಾಗೆ ಅಕ್ಕ ನನಗೆ, ನಮ್ಮ ತಮ್ಮನ ವೈಫಿಗೆ ಎಲ್ಲರಿಗೂ ಬಳೆ ಕೊಡಿಸಿದ್ರು. ಈ ಕಡೆ ಕುಂತಿದ್ದಾರೆ ನೋಡಿ ಅವರು ಸಹ. ತುಂಬ ಬಳೆಗಳ ರಾಶಿನೇ ಇದೆ ನೋಡಿ, ಯಾವತ್ತು ತೊಗೋಬೇಕು ಯಾವತ್ತು ಬಿಡಬೇಕು ಅನ್ನೋದೇ ಆಗುತ್ತೆ. ಹೆಣ್ಮಕ್ಳಿಗೆ ಸ್ಪೆಷಲಿ ಬಳೆ ಅಂದರೆ ತುಂಬ ಇಷ್ಟ ಆಗುತ್ತಲ್ವ ನೋಡಿ. ಚಿಕ್ಕಿದು ಸಾದಾ ಏನಂತೀರಾ, ವೆರೈಟಿ ವೆರೈಟಿ ಇದ್ದು ಯಾವುದು ಇಷ್ಟ ಆಗುತ್ತೋ ಅದೆಲ್ಲ ತೊಗೋಬಹುದು. ನಮಗೆ ಬೇರೆ ಥರ ಡಿಸೈನ್ ತೊಗೊಂಡು ಬಂದ್ವಿ ನಾವು. ಹಾಗೆ ಇಲ್ಲಿ ನನ್ನ ಮಗಳು, ದೊಡ್ಡ ಮಗಳು ವೀಡಿಯೋ ಶೂಟ್ ಮಾಡೋದ್ರಿಂದ ಇಲ್ಲಿ ನೋಡಿ ಬೊಂಬಾಯಿ ಮೀಟ್. ಆವಾಗೆಲ್ಲ ಪಿಂಕ್ ಕಲರ್ ಬರ್ತಿತ್ತು, ಈಗ ವೈಟ್ ಬರ್ತಾಯಿದೆ. ಇವರೆಲ್ಲ ಏನೋ ಸ್ಕೆಚ್ ಹಾಕಿ ಬಂದರು ನೋಡಿ, ಏನೋ ನೋಡಿ ಬಂದಿದ್ದಾರೆ, ಈಗ ಕೊಡಿಸ್ಬೇಕೀಗದು. ಇಲ್ಲಿ ನೋಡಿ ಡಿಸೈನ್ ವೆರೈಟಿ ಆದ ಬಳೆಗಳು. ಹಾಗೆ ಕಿವಿ ಓಲೆ ಅಂಕರು ಸಿಕ್ಕಾಪಟ್ಟೆ ಫ್ರೆಂಡ್ಸ್. ಈಗಿನ ಜನ್ರೇಷನ್ ತಕ್ಕಂಗೆ ಅವು ಕಿವಿ ಚಿಕ್ಕವಿದ್ದರೂ ಕೂಡ ಓಲೆ ದೊಡ್ಡವೇ ಇರ್ತವೆ. ನನಗೆ ಎಷ್ಟು ಭಾರ ಆದರೂ ಆಗುತ್ತೋ ಇಲ್ಲೋ ಅನ್ನಂಗೆ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ನೋಡಿದ್ದೆಲ್ಲ ತೊಗೋಬೇಕನ್ಸುತ್ತೆ. ಹಾಂ, ನಮ್ಮ ಏಜೆಲ್ಲ ಮುಗ್ದೋಗಿದೆ ಈಗ ಆ ಥರ ಎಲ್ಲ ಹಾಕ್ಕೊಳ್ಳೋದು. ಈಗೇನಿದ್ರು ಮಕ್ಕಳ ಏಜು ನೋಡಿ, ಒಂದೊಂದು ಜುಮ್ಕಿ ಎಷ್ಟೆಷ್ಟು ದೊಡ್ಡ ಇದ್ದಾವೆ. ಹಾಗೆ ಈ ಸೈಡ್ ವೇಲು, ನಿಮ್ಗೇನು ಬೇಕು ಪ್ರತಿಯೊಂದು ಐಟಮು ಊರ್ಸಲ್ಲಿ ಸಿಗುತ್ತೆ. ಬಟ್ಟೆಯಿಂದ ಹಿಡ್ದು ಶೂಯಿಂದ ಹಿಡ್ದು ವಾಚು, ಬುರ್ಖಾ, ಜೋಕಾಲಿ ಇವೆಲ್ಲ ನೋಡ್ಕೊಂಡು ಬಂದು ಮತ್ತೊಂದು ರೌಂಡು ಸಂಜೆ ಹೋದರೆ ಆಯಿತು ಅಂತ ಇಲ್ಲಿ ಒಳಗಡೆ ದರ್ಗಕ್ಕೆ ಎಂಟ್ರಿ ಕೊಟ್ವಿ ಫ್ರೆಂಡ್ಸ್. ಹಾಂ, ಇಲ್ಲೆಲ್ಲ ಒಂದು ಕಡೆ ಕುಂತು ಬ್ಯಾಗೆಲ್ಲ ಸೈಡ್ಗಿಟ್ಟು ಸ್ವಲ್ಪ ಅಲ್ಲಿಂದ ನಡ್ಕೊತ ಬಂದ್ವಲ್ಲ, ಇಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಹೇಳ್ತಾ ಅಕ್ಕನ ಮಗ ಅಕ್ಕ ಎಲ್ಲರೂ ಸೇರಿ ಕುಂತಿದ್ವಿ. ಗಂಡು ಮಕ್ಕಳೆಲ್ಲ ಒಳಗೆ ಹೋದರು. ನಾವು ಈ ಸೈಡ್ಲಿಂದ, ಇದು ಹಿಂದ್ಗಡೆ ಬಾಗಿಲು ಫ್ರೆಂಡ್ಸ್, ದರ್ಗಾದ ಹಿಂದ್ಗಡೆ ಬಾಗಿಲಿದು. ಮುಂದ್ಲಿಂದ ಹೋಗಿ ಹಿಂದೆ ಬರಬೇಕು. ಹಾಗೆ ಇಲ್ಲಿ ಹೋಗೋ ದಾರಿ ಕೂಡ ತೋರಿಸ್ತೇನೆ ಬರುತ್ತೆ. ನಾನು, ನಮ್ಮ ತಮ್ಮನ ವೈಫು, ನನ್ನ ಇಲ್ಲಿಂದ ಹೋಗಬೇಕು. ಎಂಟ್ರೆನ್ಸ್ಲಿಂದ ಹೋದರೆ ಅಲ್ಲಿ ಬ್ಯಾಕ್ ಡೋರಿಂದ ಬರಬಹುದು. ಇಲ್ಲಂದರೆ ಸಿಕ್ಕಾಪಟ್ಟೆ ಗದ್ದಲ ಇರುತ್ತೆ, ಯಾಕಂದರೆ ಹೆಣ್ಮಕ್ಳಿಗೆ ಒಳಗೆ ಹೋಗೋ ಪ್ರವೇಶ ಇಲ್ವಲ್ಲ, ಅದ್ರ ಸಲುವಾಗಿ ಗಂಡು ಮಕ್ಕಳೆಲ್ಲ ಹೋಗಿ ಬರ್ಬೋದು. ಅದಕ್ಕೆ ಅಲ್ಲೊಂದು ಸ್ವಲ್ಪ ಸಣ್ಣದೊಂದು ಬಾಗಿಲು ಮಾಡಿದ್ದಾರೆ, ಅಲ್ಲಿಂದ ಹೋಗಿ ಹಿಂದ್ಗಡೆಯಿಂದ ಬರ್ಬೋದು. ಸಿಕ್ಕಾಪಟ್ಟೆ ಗದ್ದಲ. ಆಲ್ಮೋಸ್ಟ್ ಒಂದು ತಿಂಗಳ ಹತ್ತಿರ ಆಯಿತು ಉರುಸ್ ಆಗೋ, ಉರುಸ್ ಮುಗಿಯೋಕೆ ಇನ್ನೊಂದು ವಾರ ಏನೋ ಇದೆ ಅಂದ್ರೂ ಅಷ್ಟೊಂದು ರಶ್ ಇದೆ ನೋಡಿ, ಅಷ್ಟೊಂದು ಗದ್ದಲ. ಅಬ್ಬಾ ನೋಡಿ, ತುಂಬ ದೊಡ್ಡದಿದೆ. ಈ ಸೈಡ್ ಯಾರಾದರೂ ಬಂದರೆ ವಿಸಿಟ್ ಕೊಟ್ಟು ಹೋಗಿ, ಚೆನ್ನಾಗಿದೆ, ಸೂಪರಾಗಿದೆ ವಾತಾವರಣ ಎಲ್ಲ. ಸುತ್ತಮುತ್ತ ಗಿಡ ಎಲ್ಲ, ಕೂತ್ಕೊಂಡು ಊಟ ಮಾಡೋಕ್ಕೆ ತುಂಬ ಪ್ರಶಾಂತವಾದ ವಾತಾವರಣ. ಈ ಟೈಮಲ್ಲಿ ಸ್ವಲ್ಪ ಗದ್ದಲ ಜಾಸ್ತಿ. ಇದು ಗೇಟ್ ಬ್ಯಾಕ್ ಸೈಡ್ ಡೋರ್, ಇದು ಫ್ರಂಟ್ ಸೈಡು. ಏನು ಈ ಟೋಟಲಾಗಿ ಒಂದು 4 ಡೋರ್ ಇದಾವೆ ಫ್ರೆಂಡ್ಸ್ ಒಳಗಡೆ ಬರೋಕ್ಕೆ. ಇಲ್ಲಿ ನಮಗೆ ಆಗೋ ಕೆಲಸ ಏನಾರು ಇದ್ದರೆ ಇದು ಕಲ್ಲು ಸಲೀಸಾಗಿ ಎತ್ತೋಕ್ಕೆ ಬರುತ್ತೆ. ಆ ಕೆಲಸ ನಮಗೆ ಆಗೋದೇ ಇಲ್ಲಪ್ಪ ಅಂದರೆ ಅದು ಜಪೆ ಅಂದರೂ ಜುಮ್ಮನ್ನಲ್ಲ ಅದು. ಅದೊಂದು ನಂಬಿಕೆ. ಬೇಕಾದವರು ಮನಸ್ಸಲ್ಲಿ ಹರಕೆ ಇಟ್ಕೊಂಡು ಎತ್ತುತ್ತಾರೆ. ಆಲ್ಮೋಸ್ಟ್ ಅದು ಹತ್ತತ್ರ ಆಗೋಗಿ ಬಂದರೆ ಹೂವಿನ ಥರ ಬಂದುಬಿಡುತ್ತೆ ಅದು. ಸ್ವಲ್ಪ ಲೇಟಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂದರೆ ಬರೋದೇ ಇಲ್ಲ ಅದು. ಇಲ್ಲೆಲ್ಲರೂ ಇಲ್ಲಿ ಕುಂತಿದ್ದಾರೆ ನೋಡಿ. ಇವರು ಬನ್ನಿ ಅಂದರೆ ಒಲ್ಲೆ ಅಂದರು, ಅದಕ್ಕೆ ನಾವು ಸ್ವಲ್ಪ ಅವ್ರಿಗೇನು ಡೈಲಿ ಹೋಗಿ ಹೋಗಿ ಬರ್ತಾರೆ. ಇದು ಬ್ಯಾಕ್ ಸೈಡಿಂದ ದರ್ಗಾ ನೋಡಿ ಫ್ರೆಂಡ್ಸ್. ಹಾಗೆ ಎಲ್ಲರಿಗಂತೂ ಜಾತ್ರೆ ಉರ್ಸು ಅಂದಮೇಲೆ ಈ ಥರ ಮಂಡಾಳು, ಬಜ್ಜಿ, ಖಾರ, ಶೇವ್ ಈ ಥರ ಎಲ್ಲ ತಿಂದು ಬಂದ್ರೇ ಅದು ಜಾತ್ರೆಗೊಂದು ಕಳೆ, ಉರ್ಸಿಗೊಂದು ಕಳೆ ಅಂತಲೇ ಹೇಳ್ಬೋದು. ಜಿಲೇಬಿ ಇವೆಲ್ಲ ತಂದಿದ್ದರು. ಕೂತ್ಕೊಂಡು ನೋಡಿ ಹಾಗೆ ಎಲ್ಲರೂ. ಇವನು ತಿನ್ನೋದು ಕಡಿಮೆ, ಚೆಲ್ಲೋದೇ ಜಾಸ್ತಿ ನೋಡಿ. Hi friends, bye friends. ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ವ, thank you so much. ನಿಮ್ಮೂರಲ್ಲೂ ಕೂಡ ಜಾತ್ರೆ ಉರುಸು ಈ ಥರನೇ ಆಗುತ್ತೆ ಅನಿಸುತ್ತಲ್ವ? ಇಲ್ಲಿ ನೋಡಿ ಸಂಜೆ ಲೈಟಿಂಗ್ಸ್ ಹಬ್ಬ ಈ ಥರ. ಈ ಸಲ ಅಂತೂ ವೆರೈಟಿ ವೆರೈಟಿ ಆದ ಐಟಮ್ಸ್ ಬಂದಿದೆ. ಯಾಕಂದರೆ ಜೋಕಾಲಿ ಇರ್ಬೋದು ಈ ಥರ ನೋಡಿ. ಅದು ಫಸ್ಟ್ ಸಲ ನಾನು ನೋಡ್ತಾ ಇರೋದು ರಿಯಾಲಿಟಿಯಾಗಿ. ಫೋನಲ್ಲೆಲ್ಲ ನೋಡಿದ್ದೆ ಈ ಥರ ವಂಡರ್ಲಾ ಅಲ್ಲೆಲ್ಲ. ಇಲ್ಲಂದರೆ ನಾನು ಫ್ರಂಟ್ ಹೋಗಿ ನೋಡಬೇಕಂದ್ರಪ್ಪ ಕಣ್ದೆಲ್ಲ ಚಕ್ರ ಬರುತ್ತೆ ಫ್ರೆಂಡ್ಸ್, ಅಂಥ ಪರಿ ಗದ್ದಲ. ಇದು ಒಂಥರ ಬೇರೆ. ಈ ಸಲ ಹೇಗೆ ಏನೋ ಚೇಂಜಸ್ ಜಾಸ್ತಿ ಬಂದಿದ್ದಾವೆ. ಟೆಕ್ನಾಲಜಿ ತುಂಬ ಮುಂದೋಗಿದೆ. ಇದೊಂಥರ ಇದು ನೋಡಿದ್ವಿ, ನಮ್ಮೂರಲ್ಲಿ ಎಕ್ಸಿಬಿಷನಲ್ಲಿ ಬಂದಿತ್ತು, ಇದು ನೋಡಿದ್ವಿ. ಹಾಗೆ ತಮ್ಮನ ಮಗನ ಸ್ವಲ್ಪ ಕಾರೆಲ್ಲ ಕುಂದ್ರಿಸಿ ಆಟ ಆಡಿಸ್ಬೇಕು ಅಂತ ಅವನು ಒಬ್ಬನೇ ಆಗ್ತಾನಂತೆ. ನನ್ನ ಮಗಳು ಸ್ವಲ್ಪ ಕೂಡಿಸಿದ್ವಿ ಅವನ ಜೊತೆ. ಹಾಯ್ ಫ್ರೆಂಡ್ಸ್. ಎಲ್ಲ ಹುಡ್ರಲ್ಲಿ ಗಾಬರಿ ಬಿದ್ರೂ ಕೂಡ ಇವನು ಬೀಳ್ತಾಯಿಲ್ಲ, ಯಾಕಂದರೆ ಅವ್ರ ಅಕ್ಕ ಕುಂತಿದ್ದಾಳೆ ಸಪೋರ್ಟಿಗೆ ಅನ್ನೋದೊಂದು. ಅದು ಸಾಂಗ್ ಹಚ್ಚಿದ್ದಾರೆ ಫ್ರೆಂಡ್ಸ್. ಆ ಸಾಂಗ್ ಹಚ್ಚಿದ್ರೆ ಮೈಯೆಲ್ಲ ಅವನ್ನ ಶೇಕ್ ಮಾಡಿ ಚೆಂದ. ಅದೇನಿಲ್ಲ ಅಂದರೆ ಒಂದು ಶಾರ್ಟ್ಸ್ ವಿಡಿಯೋದಲ್ಲಿ ತುಂಬ ಇದೆ, ನಾನೇ ಹಾಕಿಲ್ಲ, ಇನ್ನೂ ಹಾಕಬೇಕು. ಇಲ್ಲಿ ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಫಸ್ಟ್ನೇ ರೌಂಡ್ ಅಲ್ವಾ, ಸ್ವಲ್ಪ ಸೈಲೆಂಟಾಗಿ <laughs> ಓಡಿಸ್ತಾ ಇದ್ದಾರೆ ಅವರು ಕೂಡ. ಹಾಗೆ ಬರಬರ್ತಾ ಬರಬರ್ತಾ ಸ್ವಲ್ಪ ಫಾಸ್ಟ್ ನೋಡಿ ನಾವು ಎಲ್ಲಿದ್ದೀವಿ ಅಂತ ಹುಡುಕ್ತಾ ಇದ್ದಾನೆ. ಜಾತ್ರೆ ಅಂದರೆ ಮಕ್ಕಳ ಖುಷಿನೇ ನಮ್ಮ ಖುಷಿ ಅಲ್ವಾ. ಅವ್ರ ದೊಡ್ಡಮ್ಮ ಎಲ್ಲ ಕೊಡಿಸಿದ್ರು ಮಕ್ಕಳಿಗೆ ಬುರ್ಖಾ ಮತ್ತು ಸ್ಕಾರ್ಫು. ಹೆಣ್ಮಕ್ಳು ಅಂದಮೇಲೆ ಎಲ್ಲ ಬೇಕಂತಾರೆ. ಅವ್ರ ದೊಡ್ಡಮ್ಮ ಕೊಡಿಸಿದ್ರು, ತುಂಬ ಚೆನ್ನಾಗಿದೆ. ಅದು ಶೇರ್ ಮಾಡ್ತೀನಿ ಫ್ರೆಂಡ್ಸ್ ಮುಂದಿನ ಬ್ಲಾಗಲ್ಲಿ ಏನು ತಂದೆ ಅನ್ನೋದು.
ನೋಡಿ. ಬಾಯ್, ಹಾಯ್. ಚೆನ್ನಾಗಿ ಅನಿಸುತ್ತು ಈ ವಿಡಿಯೋ. ಹೇಗೆ ಅನಿಸುತ್ತೆ ನಿಮಗೆ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗೋಕ್ಕೆ ಬರುತ್ತೆ ಇನ್ನೊಂದು 10 ನಿಮಿಷದಲ್ಲಿ. ಹಾಗೆ ಮುಂದಿನ ಬ್ಲಾಗು ಯಾವುದಿರುತ್ತೋ ಏನೋ, ಕ್ಯೂರಿಯಾಸಿಟಿಯಿಂದ ಕಾಯ್ತಾರಿ ಅಂತ ಕೇಳ್ಕೊಳ್ತೇನೆ. ನೋಡಿ, ಎಲ್ಲ ಮಕ್ಳಿಗೆ ಇವ್ನು ಡ್ಯಾನ್ಸ್ ಮಾಡ್ತಾಯಿದ್ದಾನೆ ನೋಡಿ. ಮಿನಿಮಮ್ ಏನಿಲ್ಲ ಅಂದರೂ ಒಂದು 15 ನಿಮಿಷದ ವೀಡಿಯೋ ಇದೆ ಅದು ಒಂದೇ, ಅವನು ಆಟ ಆಡೋದು ಒಂದೇ 15 ನಿಮಿಷದ ವೀಡಿಯೋ ಇದೆ. ನಾನು ಸ್ವಲ್ಪ ಹಾಕಿದ್ದೀನಿ ಇಲ್ಲೇ. ಬರೀ ಅದು ಸುತ್ತೋದು ಹಾಯ್ ಅನ್ನೋದು, ಸುತ್ತೋದು ಹಾಯ್ ಅನ್ನೋದು ಅಲ್ವಾ? ಅದರಲ್ಲಿ ಸ್ವಲ್ಪ ಮಿಕ್ಸ್ ಸಾಂಗ್ ಎಲ್ಲ ಇದೆ. ಓಕೆ, ಬಾಯ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Thank you so much ಎಲ್ಲರಿಗೂ.